ಹಾಡ್ಬೇಕು ಶಾಸ್ತ್ರದ ಪ್ರಕಾರ. ನಾವು ಗಂಡ್ ಮಕ್ಳಿಗೆಲ್ಲ ಈ ಶಾಸ್ತ್ರ ಮಾಡಿ ಅಭ್ಯಾಸ ಇಲ್ಲ. ಹಾ, ತಗೊಳ್ಳಿ ಸರ್, ಹಾಡಿ. ಕಾಣ್ತಾ ಇದೆ. ಡೆಲಿವರಿಗೆ ಇನ್ನೂ ಟೈಮ್ ಇದೆ, ಫೆಬ್ರವರಿ ಇಪ್ಪತ್ತೊಂದು. ಅಲ್ಲ, ಈಗ ಬಸ್ರಿ ಅಂದ್ರೆ ಹೆಣ್ಣು ಬರೀ ಗಂಡ್ ಮಕ್ಳ ಕಡೆಯವ್ರು ಮಾತ್ರ ಇದಾರೆ ಇಲ್ಲಿ.
ಓಕೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸುಮಂತ್ ಅಣ್ಣ ಸ್ಮೈಲು.
Sumanth bro smile.
ಖುಷಿಯಾಗಿರ್ಬೇಕು ಇವತ್ತು ನೀವು.
Ready ready. ಇಲ್ಲಿ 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 ಒಂಚೂರು ಹಿಂಗೆ ಇಟ್ಕೊಳ್ಳಿ.
Raghu sir, just pose for the photo ಅಲ್ಲ ಇಲ್ಲಿ.
ಓ, ನೀನೇನ ಕ್ಯಾಮ್ರಾ ಮುಂದೆನ ತರ್ತೀಯಲ್ಲ? ಝೂಮ್ ಹಾಕು, ಝೂಮ್ ಇಲ್ವಾ? ಇಲ್ಲದೆ ಆದ್ರೆ ಹೋಗಿ ಹಿಂದಕ್ಕೆ.
ಅದಕ್ಕೆ ಹೋಗ್ತಾರೆ.
ಹಿಂದಕ್ಕೆ ಹೋಗಂದಿದ್ದೀನಿ, ಮುಂದಕ್ಕಲ್ಲ. ಮೊಬೈಲ್ ತಂದ್ಬಿಟ್ಟು ಕ್ಯಾಮ್ರಾ ತಂದ್ಬಿಟ್ರೆ ಇಲ್ಲ ನನಗೆ.
ನಿಂಗಿತ್ತ ಝೂಮು ಮುಂದಕ್ಕೆ ಹೋಗಂದೆ.
ಅದಕ್ಕೆ ಮುಂದೆನೆ ನಿಂತಿರೋದು.
ಅಲ್ಲಿ ಹಿಂದೆ ಹೋಗು.
ಸರ್, ಇವಾಗ ಎಲ್ರು ಎಲ್ಲ ನಿಮ್ಮ ಮುತ್ತೈದೆಲ್ಲ ಸೇರಿ ಒಂದು ಹಾಡನ್ನ ಹಾಡ್ಬೇಕು ಸರ್. ನೋಡಿ, ಹಾಡು ಹಾಡೋದು ಶಾಸ್ತ್ರ ಸರ್. ಬನ್ನಿ ಬನ್ನಿ, ಎಲ್ರು ಬನ್ನಿ, ಒಂದು ಗ್ರೂಪ್ ಫೋಟೋ ನಮ್ಮಲ್ಲಿ.
ಕೈ ಹಾಕಿ.
ನಚಿಕೇತ್ ಗೌಡ ಕ್ಯಾಮ್ರಾದಾಗ.
ಸಾಹಸ ನೀವು ಮಾಡಿದೆಲ್ಲ ತಾನೆ.
ನವೀನ್, ನವೀನ್ ಅವ್ರು ಎಲ್ಲಿದ್ದೀರಾ? ಆಹಾ, ಬಸ್ರಿ ಕಳೆ ಎದ್ದು ಕಾಣ್ತಾ ಇದೆ ಮುಖದಲ್ಲಿ. ಅಲ್ಲ, ಬಸ್ರಿ ಅನ್ನಂಗಿಲ್ಲ ಅಮ್ಮ, ಬಸ್ರ. ಈಗ ಜೋಪಾನವಾಗಿ ಅವರನ್ನ ದಯವಿಟ್ಟು ಇಲ್ಲಿ ಕರ್ಕೊಂಡ್ ಬಂದ್ರೆ ಇದು.